ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ನಡುವಿನ ಸೀಟ್ ಹಂಚಿಕೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸೀಟ್ಗಳನ್ನು ಗೆಲ್ಲುವಂತಹ ಗುರಿ ಇದೆ. ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಶಾಸಕ ಮುರುಗೇಶ್ ನಿರಾಣಿ ಹೇಳಿಕೆ ಕೊಟ್ಟಿದ್ದಾರೆ. ಸೀಟು ಹಂಚಿಕೆ ಬಗ್ಗೆ ಅಮಿತ್ ಶಾ, ಜೆಪಿ ನಡ್ಡಾ ಅವರು ತೀರ್ಮಾನ ಮಾಡಲಿದ್ದಾರೆ. ಇನ್ನು ಜೆಡಿಎಸ್ ಪಕ್ಷದಿಂದ ದೇವೇಗೌಡರು, ಅದೇ ರೀತಿಯಾಗಿ ಬಿಜೆಪಿಯ ಹೈಕಮಾಂಡ್ ನಾಯಕರು ಸೀಟುಗಳ ಹಂಚಿಕೆಯ ಬಗ್ಗೆ ಚರ್ಚೆ ಮಾಡ್ತಾರೆ. ಎರಡು ಪಕ್ಷಗಳು ಗೆಲ್ಲುವ ಹಾದಿಯಲ್ಲಿವೆ ಅಂತ ಮುರುಗೇಶ್ ನಿರಾಣಿ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
Thank you.
ಹೊಂದಾಣಿಕೆ ಸರಿ ಅಂತ
ಈಗಾಗಲೇ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಅಮಿತ್ ಶಾಜಿ ಅವರು ಸೇರಿ ಮ- ಕುಮಾರಸ್ವಾಮಿ ಅವರು, ದೇವೇಗೌಡರು ಒಟ್ಟಾರೆ ಸೇರ್ಕೊಂಡು ಮಾತಾಡ್ಕೊಂಡು ನಮ್ಮ ಆ, ಶಕ್ತಿ ಅವ್ರಿಗೆ ಉಪಯೋಗ ಆಗ್ತದೆ, ಅವ್ರ ಶಕ್ತಿ ನಮ್ಗೆ ಉಪಯೋಗ ಆಗ್ತದೆ. ಇದು ವಿನ್ ವಿನ್ ಸಿಚುವೇಶನ್ ಇದೆ. ಹಿಂಗಿರುವಾಗ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಬೇಕನ್ನುವಂತ ಒಂದು ಗುರಿ ಇರ್ತಾ ಇರೋದ್ರಿಂದ ನಿಶ್ಚಿತವಾಗಿಯೂ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಖಂಡಿತ ಲಾಭ ಆಗುತ್ತೆ.
ಈಗ ಜೆ ಡಿ ಎಸ್ ಇಷ್ಟು ಸಿಗ್ಬೋದು ಸರ್ ಜೆ ಡಿ ಎಸ್ಗೆ?
ಇಲ್ಲ ಇಲ್ಲ ಅದನ್ನ ಅವ್ರು ಡಿಸೈಡ್ ಮಾಡ್ತಾರೆ.
ಮಾತುಕತೆಗೆ ಹೋಗಿದಾರಲ್ಲ.
ನಮ್ಮ ಕಡೆ ಅಷ್ಟು ದೊಡ್ಡ ಶಕ್ತಿ ಇಲ್ಲ ಅದನ್ನ ಹೇಳುವಷ್ಟು. ನಿಶ್ಚಿತವಾಗಿ ಇಬ್ಬರು ಸಮಾಧಾನಕರಾಗುವಂತದ್ದು ಸಂಖ್ಯೆ ಕೊಡ್ತಾರೆ.
ಈ ರೀತಿ ಹೊಂದಾಣಿಕೆ ಸರಿ ಅಂತ ಅನ್ಸುತ್ತೆ ಸರ್ ನಿಮಗೆ ಸರ್?
Thank you. ಒಟ್ಟು ದೊಡ್ಡವ್ರು ಮಾಡಿದ್ರೆ ನಾವು ಒಪ್ಕೋತೀವಿ.
ಒಪ್ಕೊಳ್ಳಿ.
ಈಗಾಗಲೇ.